Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ ಎಂಟನೇ ತರಗತಿಯ ಗಣಿತ ಭಾಗವೊಂದರ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣದ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನ ಬಿಡಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಈ ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಹದಿಮೂರು ಸಮಸ್ಯೆಗಳನ್ನ ಹಿಂದಿನ ವಿಡಿಯೋದಲ್ಲಿ ಬಿಡಿಸ್ಕೊಂಡಿದ್ದೀವಿ. ಇವತ್ತು ನಾವು ಹದಿನಾಲ್ಕನೇ ಸಮಸ್ಯೆನ ಬಿಡಿಸ್ಕೊಳ್ಳೋಣ. ಇಂಥ ಬಹಳಷ್ಟು ವಿಡಿಯೋಗಳು ಲಿಂಕ್ಗಳು ಕೆಳಗೆ ಡಿಸ್ಕ್ರಿಪ್ಷನ್ ಇವೆ, ಅಲ್ಲಿ ಹೋಗಿ ತಾವು ನೋಡ್ಕೊಂಡು ಅವನ್ನೆಲ್ಲ ತಿಳ್ಕೊಬಹುದು. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಹಾ, ವಿಡಿಯೋವನ್ನ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವತ್ತು ಈ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಹದಿನಾಲ್ಕನೇ ಸಮಸ್ಯೆನ ತಿಳಿದುಕೊಳ್ಳೋಣ. ಸೊ ವಿದ್ಯಾರ್ಥಿಗಳ, ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಅಭ್ಯಾಸ ಮೂರು ಪಾಯಿಂಟ್ ಎರಡು. ಸೊ ಇದರ ಹದಿನಾಲ್ಕನೆಯ ಸಮಸ್ಯೆ. ಸೊ ಇದರ ನಂತರ ಕೇವಲ ಎರಡು ಸಮಸ್ಯೆ ಉಳಿದಿವೆ, ಅವು ಸಹ ನಮ್ಮ ಚಾನೆಲ್ ಬರುವು. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಸೊ ಏನಿದು ಸಮಸ್ಯೆ ಗಮನವಿಟ್ಟು ಕೇಳಿ. ಇಂಥ ಸಮಸ್ಯೆ ನಾವು ಈಗಾಗಲೇ ಇದೇ ಅಭ್ಯಾಸದಲ್ಲಿ ನಾವು ಬಿಡಿಸ್ಕೊಂಡಿದ್ದೀವಿ. ಅಂದ್ರೆ ಈ ಅನುಪಾತಗಳಿಗೆ ಸಂಬಂಧಪಟ್ಟಂತ ಅಭ್ಯಾಸ ಬಿಡಿಸ್ಕೊಂಡಿದ್ದೀವಿ. ಸೊ ಇದು ಹೆಚ್ಚು ಕಡಿಮೆ ಅದೇ ಪ್ರಕಾರ ಇದೆ. ಸೊ ಸ್ವಲ್ಪ ಗಮನವಿಟ್ಟು ಕೇಳಿ. ಲಕ್ಷ್ಮಿ ಬ್ಯಾಂಕ್ ಒಂದರಲ್ಲಿ ನಗದು ಗುಮಾಸ್ತಳಾಗಿದ್ದಾಳೆ. ಸೊ ಲಕ್ಷ್ಮಿ ಅನ್ನೋರು ಬ್ಯಾಂಕ್ನಲ್ಲಿ ಒಬ್ಬ ಕ್ಲಾರ್ಕ್ ಆಗಿದ್ದಾರೆ. ಅವಳ ಬಳಿ ನೂರು ರೂಪಾಯಿ, ಐವತ್ತು ರೂಪಾಯಿ ಮತ್ತು ಹತ್ತು ರೂಪಾಯಿ ಮೌಲ್ಯದ ನೋಟುಗಳಿವೆ. ಸೊ ಬ್ಯಾಂಕ್ ಅಂದ ತಕ್ಷಣ ಅಲ್ಲಿ ಬ್ಯಾಂಕ್ನಲ್ಲಿ ಎಷ್ಟು ಜನ ಬರ್ತಾರೆ ಹೋಗ್ತಾರೆ, ಸೊ ಎಷ್ಟು ಜನ ಅಲ್ಲಿ ಈ ಒಂದು ಅಮೌಂಟ್ ಅನ್ನ ಅಂದ್ರೆ ಈ ಒಂದು ಹಣವನ್ನ ಅಲ್ಲಿ ಬ್ಯಾಂಕ್ ನಲ್ಲಿ ಅವರು ತುಂಬುತ್ತಾರೆ. ನೆಕ್ಸ್ಟ್ ಕೆಲವೊಂದು ಜನ ಬ್ಯಾಂಕ್ ನಿಂದ ಹಣವನ್ನು ತೆಗೆದುಕೊಂಡು ಹೋಗ್ತಾರೆ. ಸೊ ಈ ರೀತಿ ವ್ಯವಹಾರ ನಡೆದೇ ಇರುತ್ತೆ. ಸೊ ಈ ರೀತಿ ಆದಾಗ ಲಕ್ಷ್ಮಿಯ ಹತ್ತಿರ ಕೆಲವೊಂದು ನೂರು ರೂಪಾಯಿ ನೋಟ್ಗಳಿವೆ, ಕೆಲವೊಂದು ಐವತ್ತು ರೂಪಾಯಿ ನೋಟ್ಗಳಿವೆ, ಕೆಲವೊಂದು ಹತ್ತು ರೂಪಾಯಿ ನೋಟ್ಗಳಿವೆ. ಸೊ ಈ ರೀತಿ ಲಕ್ಷ್ಮಿ ಹತ್ತಿರ ಬೇರೆ ಬೇರೆ ನೋಟ್ಗಳಿವೆ. ಇವುಗಳ ಸಂಖ್ಯೆಗಳು ಅಂದ್ರೆ ಈ ನೋಟ್ಗಳ ಸಂಖ್ಯೆಗಳು ಎರಡು ಅನುಪಾತ ಮೂರು ಅನುಪಾತ ಐದು. ಸೊ ಈ ರೀತಿ ಅನುಪಾತದಲ್ಲಿ ನೀಡಲಾಗಿದೆ. ಇದರ ಅರ್ಥ ಲಕ್ಷ್ಮಿ ಹತ್ರ ನೂರು ರೂಪಾಯಿ ಎಷ್ಟು ನೋಟ್ ಅಂತ ಕೊಟ್ಟಿಲ್ಲ, ಐವತ್ತು ರೂಪಾಯಿ ನೋಟ್ಗಳು ಎಷ್ಟಿವೆ ಅಂತ ನೀಡಿಲ್ಲ, ಹತ್ತು ರೂಪಾಯಿ ನೋಟ್ಗಳು ಎಷ್ಟಂತ ಇಲ್ಲಿ ಹೇಳೇ ಇಲ್ಲ. ಸೊ ಈ ರೀತಿ ಆ ನೋಟ್ಗಳ ಸಂಖ್ಯೆಯಲ್ಲಿ ಹೇಳಿಲ್ಲ, ಆದರೆ ಆ ನೋಟ್ಗಳ ಒಂದು ಅನುಪಾತ ಇಲ್ಲಿ ನೀಡಲಾಗಿದೆ. ಸೊ ಅದು ಎರಡು ಅನುಪಾತ ಮೂರು ಅನುಪಾತ ಐದು. ಈಗ ಲಕ್ಷ್ಮಿಯ ಬಳಿ ಇರುವಂತಹ ಹಣದ ಒಟ್ಟು ಮೌಲ್ಯ ನಾಲ್ಕು ಲಕ್ಷ ರೂಪಾಯಿಗಳು. ಸೊ ಲಕ್ಷ್ಮಿ ಹತ್ತಿರ ಈಗ ಬ್ಯಾಂಕ್ನಲ್ಲಿ ನಾಲ್ಕು ಲಕ್ಷ ರೂಪಾಯಿಗಳಿವೆ. ಹಾಗಾದರೆ ಆ ನಾಲ್ಕು ಲಕ್ಷ ರೂಪಾಯಿಗಳಲ್ಲಿ ನೂರು ರೂಪಾಯಿ ನೋಟ್ಗಳೆಷ್ಟು, ಐವತ್ತು ರೂಪಾಯಿ ನೋಟ್ಗಳೆಷ್ಟು ಹಾಗೂ ಹತ್ತು ರೂಪಾಯಿಯ ನೋಟ್ಗಳೆಷ್ಟು ಅಂತ ಇಲ್ಲಿ ಕಂಡುಹಿಡಿಯಲು ಕೇಳಲಾಗಿದೆ. ತೀತಲ ವಿದ್ಯಾರ್ಥಿಗಳ ಸಮಸ್ಯೆ. ಸೊ ಇದು ಹದಿನಾಲ್ಕನೇ ಸಮಸ್ಯೆ. ಸೊ ಇಲ್ಲಿ ಅನುಪಾತ ನೀಡಲಾಗಿದೆ. ನಾವೇನ್ ಮಾಡೋಣ, ಈ ಅನುಪಾತದೊಂದು ಐಡಿಯಾನ ಉಪಯೋಗ ಮಾಡ್ಕೊಂಡ್ಬಿಟ್ಟು ಒಂದು ಸಮಸ್ಯೆನ ತಿಳಿದುಕೊಳ್ಳೋಣ. ಹೇಗಪ್ಪ ಅಂದ್ರೆ ಹ್ಮ್ ಫಾರ್ ಎಕ್ಸಾಂಪಲ್, ಈ ನೂರು ರೂಪಾಯಿ ನೋಟ್ಗಳನ್ನ ಈ ಎರಡು ಅನುಪಾತ ಅಂತ ನಾವು ಹೋಲಿಸ್ಕೊಳ್ಳೋಣ. ಅದೇ ರೀತಿ ಐವತ್ತು ರೂಪಾಯಿ ನೋಟ್ಗಳನ್ನ ಈ ಮೂರು ಅನುಪಾತ, ಈ ಹತ್ತು ರೂಪಾಯಿ ನೋಟನ್ನ ಈ ಐದು ಅನುಪಾತ. ಸೊ ಇವುಗಳಿಗೆ ಹೋಲಿಸ್ಕೊಂಡ್ ಬಿಡೋಣ, ತಿಳಿತಾ? ಸೊ ಈಗ ಮೊದಲಿಗೆ ನಾವು ಸೊಲ್ಯೂಷನ್ ಅಲ್ಲಿ ಆ ನೋಟ್ಗಳನ್ನ ಈ ರೀತಿ ಬರೆದುಕೊಳ್ಳೋಣ. ಮೊದಲಿಗೆ ರೂಪಾಯಿ ನೂರರ ನೋಟ್ಗಳು, ಸೊ ನೋಟ್ಗಳು ಈಕ್ವಲ್ ಟು ಅದು ಎರಡು ಅನುಪಾತದಲ್ಲಿದೆ. ಸೊ ನಾವು ಅದನ್ನ ಎರಡು ಎಕ್ಸ್ ಅಂತ ಬರೆದುಕೊಳ್ಳೋಣ. ಓಕೆ, ಅದೇ ರೀತಿ ರೂಪಾಯಿ ಐವತ್ತರ ನೋಟ್ಗಳು ಮೂರು ಅನುಪಾತದಲ್ಲಿವೆ. ರೂಪಾಯಿ ಐವತ್ತರ ನೋಟ್ಗಳು ಈಕ್ವಲ್ ಟು ಅವು ಮೂರು ಅನುಪಾತದಲ್ಲಿವೆ. ಸೊ ನಾವು ಅದನ್ನ ಮೂರು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಅದೇ ರೀತಿ ಹತ್ತು ರೂಪಾಯಿ ನೋಟ್ಗಳು ಐದರ ಅನುಪಾತದಲ್ಲಿವೆ. ಆದ್ದರಿಂದ ರೂಪಾಯಿ ಹತ್ತರ ನೋಟ್ಗಳು ಈಕ್ವಲ್ ಟು ಐದು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಇನ್ನು ಈ ರೀತಿ ಒಟ್ಟಾರೆಯಾಗಿ ಒಂದು ಮೌಲ್ಯ ನಾಲ್ಕು ಲಕ್ಷದವರೆಗೆ ಮೌಲ್ಯವಿದೆ. ಸೊ ನಾವು ಅದನ್ನ ಈ ರೀತಿ ಬರೆದುಕೊಳ್ಳೋಣ. ಆದ್ದರಿಂದ ಈ ಎರಡು ಎಕ್ಸ್ ಬಂದ್ಬಿಟ್ಟು ಇದು ನೂರು ರೂಪಾಯಿ ನೋಟ್ಗಳ ಒಂದು ಸಂಖ್ಯೆ. ಆದ್ದರಿಂದ ನೂರು ಗುಣಾಕಾರ ಎರಡು ಎಕ್ಸ್ ಅಂತ ಬರ್ಕೋಬೇಕು. ಯಾಕಂದ್ರೆ ಎರಡು ಎಕ್ಸ್ ಅಂತ ನೋಟ್ಗಳು ಎಷ್ಟಿವೆ? ನೂರು ನೋಟ್ಗಳಿವೆ. ಅದಕ್ಕಾಗಿ ನೂರರಿಂದ ಇದನ್ನ ಗುಣಿಸ್ಕೋಬೇಕು. ಪ್ಲಸ್ ಈ ಐವತ್ತು ರೂಪಾಯಿ ನೋಟ್ಗಳು ಮೂರು ಎಕ್ಸ್ ಇವೆ, ಅದರಿಂದ ಇದನ್ನ ಐವತ್ತರಿಂದ ಗುಣಿಸಬೇಕು. ಸೊ ಐವತ್ತು ಗುಣಾಕಾರ ಮೂರು ಎಕ್ಸ್, ಯಾಕಂದ್ರೆ ಮೂರು ಎಕ್ಸ್ ನೋಟ್ಗಳು ಇವು ಎಂತಹ ನೋಟ್ಗಳು? ಇವು ಐವತ್ತು ರೂಪಾಯಿ ನೋಟ್ಗಳು. ಸೊ ಅದಕ್ಕಾಗಿ ಇದನ್ನ ಐವತ್ತರಿಂದ ಗುಣಾಕಾರ ಮಾಡ್ಕೋಬೇಕು. ಅದೇ ರೀತಿ ಇನ್ನು ಕೊನೆಗೆ ಬಂದ್ಬಿಟ್ಟು ಈ ಐದು ಎಕ್ಸ್ ನೋಟ್ಗಳು ಹತ್ತು ರೂಪಾಯಿ ನೋಟ್ಗಳು, ಆದ್ದರಿಂದ ಇದನ್ನ ಹತ್ತರಿಂದ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ ಎಲ್ಲಾ ನೋಟ್ಗಳನ್ನ ಈ ರೀತಿ ಗುಣಾಕಾರ ಮಾಡಿ ಒಟ್ಟು ನಾವು ಟೋಟಲ್ ಮಾಡಿದಾಗ ಟೋಟಲ್ ಎಷ್ಟು ಬರ್ಬೇಕು? ವೆರಿ ಗುಡ್, ನಾಲ್ಕು ಲಕ್ಷ ರೂಪಾಯಿಗಳು. ತಿಳಿತಲ್ಲ? ಇದು ನಮಗೆ ಬೇಕಾದಂತ ಸಮೀಕರಣ ವಿದ್ಯಾರ್ಥಿಗಳು. ಸಿ ನಾಲ್ಕೂವರೆ ಒಂದು ಸಾಲುಗಳ ಸಮಸ್ಯೆ ಒಂದೇ ಒಂದು ಉತ್ತರ ಅಂದ್ರೆ ಈ ಒಂದು ಸಮೀಕರಣ. ಸೊ ಈ ನಾಲ್ಕೂವರೆ ಸಮಸ್ಯೆ ಒಂದು ಸಾಲುಗಳು ಮತ್ತು ಈ ಒಂದು ಸಮೀಕರಣ ಇದೆಲ್ಲವೂ ಒಂದೇ ರೀತಿ ಅಂತ ನಾವಿಲ್ಲಿ ಅನ್ಬಹುದು. ಈಗ ನಾವು ಇದನ್ನ ಬಿಡಿಸ್ಕೊಂಡು ಎಕ್ಸ್ ನ ಬೆಲೆನ ಕಂಡುಕೊಂಡ್ಬಿಟ್ಟು ಇಲ್ಲಿ ಎಕ್ಸ್ ನ ಬೆಲೆನ ಆದೇಶಿಸಿದರೆ ನೂರರ ನೋಟ್ಗಳೆಷ್ಟು, ಐವತ್ತರ ನೋಟ್ಗಳೆಷ್ಟು ಹಾಗೂ ಹತ್ತರ ನೋಟ್ಗಳೆಷ್ಟು ಅನ್ನುವಂಥ ಒಂದು ಐಡಿಯಾ ನಮಗೆ ದೊರೆಯುವುದು. ಸೊ ಕಂಡುಹಿಡಿಯೋಣ ಬನ್ನಿ. ಇಲ್ಲಿಗೆ ನೂರು ಇಂಟು ಎರಡು ಎಕ್ಸ್ ಅಂದ್ರೆ ಈ ನೂರು ಮತ್ತು ಎರಡನ್ನ ಗುಣಾಕಾರ ಮಾಡ್ಕೊಂಡ್ಬಿಡಿ. ಸೊ ಇದು ಎರಡು ನೂರು ಎಕ್ಸ್ ಪ್ಲಸ್ ಇಲ್ಲಿ ಐವತ್ತು ಗುಣಾಕಾರ ಮೂರು ಒಂದ ನೂರ ಐವತ್ತು ಎಕ್ಸ್ ಪ್ಲಸ್ ಇಲ್ಲಿ ಹತ್ತು ಗುಣಾಕಾರ ಐದು ಇದು ಐವತ್ತು ಎಕ್ಸ್ ಈಕ್ವಲ್ ಟು ನಾಲ್ಕು ಲಕ್ಷ ರೂಪಾಯಿಗಳು. ಈಗ ಇವೆಲ್ಲವೂ ಎಕ್ಸ್ ನ ಹೊಂದಿರುವಂತ ಒಂದು ಪದಗಳು. ಸೊ ಇವು ಸಜಾತಿ ಪದಗಳು. ಟೋಟಲ್ ಮಾಡ್ಕೊಂಡ್ಬಿಡಿ, ಎರಡು ನೂರು ಪ್ಲಸ್ ನೂರ ಐವತ್ತು ಪ್ಲಸ್ ಐವತ್ತು. ಸೊ ಈ ಒಂದು ನೂರ ಐವತ್ತು ಪ್ಲಸ್ ಒಂದು ಐವತ್ತು ಇದು ಎರಡ್ ನೂರು. ಸೊ ಈ ಎರಡ್ ನೂರು ಪ್ಲಸ್ ಈ ಎರಡ್ ನೂರು ಬಂದ್ಬಿಟ್ಟು ಇದು ನಾಲ್ಕು ನೂರು ಎಕ್ಸ್ ಈಕ್ವಲ್ ಟು ನಾಲ್ಕು ಲಕ್ಷ ರೂಪಾಯಿಗಳು. ಐದು ಸೊನ್ನೆ ಮರಿಬೇಡಿ, ಸರಿಯಾಗಿ ಬರ್ಕೊಂಡ್ಬಿಡಿ, ಐದು ಸೊನ್ನೆ. ಇನ್ನು ಎಕ್ಸ್ ನ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಸೊ ಈ ನಾಲ್ಕುನೂರನ್ನ ಓರೆ ಗುಣಾಕಾರ ಮಾಡಿಬಿಡಿ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ನಾಲ್ಕು ಲಕ್ಷ ಅಂದ್ರೆ ಐದು ಸೊನ್ನೆ ಭಾಗಾಕಾರ. ಸೊ ಈ ಎಕ್ಸ್ ನ ಜೊತೆ ಇರುವಂತ ನಾಲ್ಕುನೂರು ಛೇದದಲ್ಲಿ ಬಂದ್ಬಿಡ್ತು. ಸೊ ಈಗ ಇವುಗಳನ್ನ ಭಾಗಿಸ್ಕೊಂಡ್ಬಿಡಿ. ಮೊದಲಿಗೆ ವಿದ್ಯಾರ್ಥಿ ತಾವು ಈ ರೀತಿ ಸಹ ಭಾಗಿಸ್ಕೋಬಹುದು. ಯಾವ ರೀತಿ ಅಂತೀರಾ? ಇಲ್ಲಿ ನೋಡಿ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ. ಅದೇ ರೀತಿ ಈ ಸೊನ್ನೆ ಮತ್ತು ಈ ಸೊನ್ನೆ ಇದನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ. ಈಗ ನಾಲ್ಕರ ಮಗ್ಗಿಲಿ ನಾಲ್ಕು ಇದೆ, ಹೌದು. ಎಷ್ಟರಿಂದ? ಒಂದರಿಂದ. ಸೊ ನಾಲ್ಕರ ಮಗ್ಗಿಲಿ ನಾಲ್ಕು ಒಂದರಿಂದ, ಅದೇ ರೀತಿ ಈ ನಾಲ್ಕರ ಮಗ್ಗಿಲಿ ನಾಲ್ಕು ಸಹ ಒಂದರಿಂದ. ಸೊ ಈ ಮೂರು ಸೊನ್ನೆಗಳನ್ನ ಇಲ್ಲಿ ಬರ್ಕೊಂಡ್ಬಿಡಿ. ಇದರ ಅರ್ಥ ನಾಲ್ಕರ ಮಗ್ಗಿಯಲ್ಲಿ ಒಂದು ಸಾವಿರದಿಂದ ಗುಣಿಸಿದರೆ ನಮಗೆ ನಾಲ್ಕು ಸಾವಿರ ದೊರೆಯುವುದು. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಒಂದು ಸಾವಿರ. ನೋಡಿ, ಎಕ್ಸ್ ನ ಬೆಲೆ ಎಷ್ಟು ಈಸಿಯಾಗಿ ನಾವು ಕಂಡುಕೊಂಡ್ಬಿಟ್ವಿ. ತಿಳಿತಲ್ಲ ವಿದ್ಯಾರ್ಥಿ ಒಂದು ಸಮಸ್ಯೆ? ಹಾ, ಸಮಸ್ಯೆ ಇನ್ನೂ ಮುಗ್ದಿಲ್ಲ. ಇನ್ನು ನಾವು ಇಲ್ಲಿ ನೋಟ್ಗಳೆಷ್ಟು ಅನ್ನೋದನ್ನ ಕಂಡುಹಿಡ್ಕೋಬೇಕು. ಸೊ ಅದಕ್ಕಾಗಿ ನಾವೇನ್ ಮಾಡಿ, ಮೂರು ಒಂದು ವಾಕ್ಯಗಳಲ್ಲಿ ಎಕ್ಸ್ ನ ಬೆಲೆಯನ್ನ ಆದೇಶಿಸಿ ಬಿಡಿ. ಓಕೆ, ಆದ್ದರಿಂದ ರೂಪಾಯಿ ನೂರರ ನೋಟ್ಗಳು ಈಕ್ವಲ್ ಟು ಎರಡು ಎಕ್ಸ್. ಸೊ ಎರಡು ಎಕ್ಸ್ ಈಕ್ವಲ್ ಟು ಎರಡನ್ನ ಹಾಗೆ ಬರ್ಕೊಳ್ಳಿ. ಎಕ್ಸ್ ಅಂದರೆ ಒಂದು ಸಾವಿರ, ಸೊ ಈಕ್ವಲ್ ಟು ಎಷ್ಟು? ಎರಡು ಸಾವಿರ, ಹೌದಲ್ಲ? ಸೊ ಇವು ನೂರು ರೂಪಾಯಿ ನೋಟ್ಗಳು. ಇದರ ಅರ್ಥ ಲಕ್ಷ್ಮಿಯ ಬಳಿ ನೂರು ರೂಪಾಯಿ ನೋಟ್ಗಳು ಎರಡು ಸಾವಿರ ನೋಟ್ಗಳಿವೆ. ಸೊ ಇದು ಮೊದಲನೆಯ ಉತ್ತರ. ಅದೇ ರೀತಿ ಈಗ ಐವತ್ತರ ನೋಟ್ ಕಂಡುಹಿಡ್ಕೊಳ್ಳೋಣ ಬನ್ನಿ. ರೂಪಾಯಿ ಐವತ್ತರ ನೋಟ್ಗಳು ಈಕ್ವಲ್ ಟು ಎಷ್ಟು? ಮೂರು ಎಕ್ಸ್ ಈಕ್ವಲ್ ಟು ಮೂರನ್ನ ಹಾಗೆ ಬರ್ಕೊಳ್ಳಿ. ಎಕ್ಸ್ ಅಂದರೆ ಒಂದು ಸಾವಿರ ಈಕ್ವಲ್ ಟು ಮೂರನ್ನು ಒಂದು ಸಾವಿರದಿಂದ ಗುಣಿಸಿದರೆ ನಮಗೆ ದೊರೆಯುವುದು ಮೂರು ಸಾವಿರ. ಇದರರ್ಥ ಲಕ್ಷ್ಮಿಯ ಹತ್ತಿರ ಮೂರು ಸಾವಿರ ಐವತ್ತರ ನೋಟ್ಗಳಿವೆ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ಕೊನೆಯದಾಗಿ ನಾವು ಹತ್ತರ ನೋಟ್ಗಳೆಷ್ಟು ಕಂಡುಹಿಡ್ಕೋಬೇಕು. ಆದ್ದರಿಂದ ರೂಪಾಯಿ ಹತ್ತರ ನೋಟ್ಗಳು ಈಕ್ವಲ್ ಟು ಇದು ಐದು ಎಕ್ಸ್ ಈಕ್ವಲ್ ಟು ಐದನ್ನ ಹಾಗೆ ಬರ್ಕೊಳ್ಳಿ. ಎಕ್ಸ್ ಅಂದರೆ ಒಂದು ಸಾವಿರ. ಎರಡನ್ನು ಗುಣಾಕಾರ ಮಾಡ್ಕೊಳ್ಳಿ, ಎಷ್ಟು?
ಐದು ಸಾವಿರ. ಇದರ ಅರ್ಥ ಲಕ್ಷ್ಮಿಯ ಹತ್ತಿರ ಹತ್ತರ ಒಂದು ನೋಟ್ಗಳು ಐದು ಸಾವಿರ ನೋಟ್ಗಳಿವೆ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ನೋಡಿ ಎಷ್ಟು ನೋಟ್ಗಳಿಂದ ನಾವು ಈಸಿಯಾಗಿ ಕಂಡುಹಿಡ್ಕೊಂಡ್ಬಿಟ್ವಿ. ಸೊ ತಾವೇನಾದ್ರೂ ಹಿಂದಿನ ಎಲ್ಲಾ ಸಮಸ್ಯೆಗಳನ್ನ ಸ್ವಲ್ಪ ಡೀಟೇಲ್ ಆಗಿ ಗಮನ ಬಿಟ್ಟು ಅವುಗಳನ್ನ ಪದೇ ಪದೇ ಸಾಲ್ವ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡಿದ್ರೆ ಈ ಹದಿನಾಲ್ಕನೇ ಸಮಸ್ಯೆ ತಮ್ಗೆ ಕನ್ಫ್ಯೂಷನ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕಾಗಿ ಹಿಂದಿನ ಎಲ್ಲಾ ವಿಡಿಯೋಗಳನ್ನ ನೋಡಿ ತಮ್ಮ ಬೇಸಿಕ್ ಐಡಿಯಾಗಳನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡಿ. ಅಂದಾಗ ಈ ಸಮಸ್ಯೆ ತಮ್ಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಿಲ್ಲ. ಓಕೆ, ಸೊ ಇದು ಅಭ್ಯಾಸ ಮೂರು ಪಾಯಿಂಟ್ ಎರಡರ ಹದಿನಾಲ್ಕನೇ ಸಮಸ್ಯೆ. ಸೊ ಇದರೊಂದಿಗೆ ಇನ್ನು ಈ ಅಭ್ಯಾಸದಲ್ಲಿ ಕೇವಲ ಎರಡೇ ಸಮಸ್ಯೆಗಳು ಉಳಿದಿವೆ. ನಾವುಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಉಳಿದಂತೆ ಎಲ್ಲಾ ವಿಡಿಯೋಗಾಗಿ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ಚೆಕ್ ಮಾಡಿಕೊಂಡು ತಿಳ್ಕೋಬಹುದು. ಇಂಥ ಬಹಳಷ್ಟು ವಿಡಿಯೋಗಳ ಜೊತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.